ಸರ್, ಇವಾಗ ಬೆಳಗಾವಿ ಸಿಟಿಯಲ್ಲಿ ಬೀಳುವಂಥ ಪ್ಲಾಂಟ್ಸ್, ಗಿಡಗಳ ಬಗ್ಗೆ, ಗಿಡ ಮರಗಳಾಗಿರ್ಬೋದು, ರಂಬೆ ಕಂಬೆಗಳ ಆತಂಕಕಾರಿ ಗಿಡಗಳನ್ನು ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಅವತ್ತನ್ನು ಹೆಂಗೆ ರಿಮೂವ್ ಮಾಡ್ತಾ ಇದ್ದಾರೆ?
ನಮ್ಮ ಇಲಾಖೆ ವತಿಯಿಂದ ನಾವು ಸರ್ವೆ ಮಾಡಿದ್ದೀವಿ, ಈಗಾಗಲೇ ಲಿಸ್ಟ್ ಮಾಡಿದ್ದೀವಿ. ಸೊ ಅದರ ಕ್ರಮ ರೆಗ್ಯುಲರ್ಲಿ ಅದು ನಡೀತಾ ಇರ್ತದೆ. ಇದಲ್ಲದೆ ನಮ್ಮ ಗಮನಕ್ಕೆ ಬರದೇ ಇರುವ ಕೆಲವೊಂದು ಕಡೆ ಇರ್ಬೋದು. ಅದು ಈಗ ಡಿಸಾಸ್ಟರ್ ರೆಸ್ಪಾನ್ಸಿಗೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಕಂಟ್ರೋಲ್ ಸೆಂಟರ್ ಇರ್ತದೆ, ಬೆಳಗಾಂ ಸಿಟಿ ಸಂಬಂಧಪಟ್ಟಂತೆ, ಅದು ಡಿಸ್ಟ್ರಿಕ್ಟ್ ಸಂಬಂಧಪಟ್ಟಂತೆ. ಅದರ ಅದರಲ್ಲಿ ಮಾಹಿತಿ ಹೋಗಿದೆ ಅಂದ್ರೂ ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಾವು ಇಮಿಡಿಯೇಟ್ಲಿ ನಮಗೆ ಯಾವುದಾದ್ರೂ ಮಾಹಿತಿ ಬಂದೆ ಅಂದರೆ ಇಮಿಡಿಯೇಟ್ಲಿ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀನಿ.
ಸರ್, ಈಗಾಗಲೇ ಮಳೆಗಾಲ ಸ್ಟಾರ್ಟ್ ಆಗಿದೆ. ಈಗಾಗಲೇ ಕೆಲವೊಂದು ಕಡೆ ಗಿಡ ಗಿಡಗಳನ್ನು ಬೀಳ್ತಾ ಇದಾವೆ. ಅದಕ್ಕೆ ಜಲ್ದಿಯಾಗಿ ಅದನ್ನು ಇದನ್ನು ಬೇಗನೆ ಅದನ್ನು ರಿಮೂವ್ ಮಾಡಲಾಗ್ತದೆ ಅಥವಾ ಅದನ್ನು ರೆಸ್ಕ್ಯೂ ಮಾಡುವಂಥ ಒಂದು ಕಾರ್ಯ ಭಾಳ ವಿಳಂಬದಿಂದ ಆಗ್ತಾ ಇದೆ ಅಂತಂದು ಸಾರ್ವಜನಿಕರದ್ದು ಒಂದು ದೂರದ ಸರ್. ಈಗಾಗಲೇ ಮಹಾನಗರ ಪಾಲಿಕೆಯಲ್ಲೂ ಕೂಡ ಈ ವಿಷಯ ಚರ್ಚೆಗೆ ಬಂತು. ಈ ವಿಷಯದಾಗಿ ಯಾವ ರೀತಿ ಮಹಾ Belagavi division, Belagavi range officer ಆಗಲಿ, ಬೆಳಗಾವಿ ಇದನ್ನು ಕೆಲಸ ಮಾಡ್ತಾ ಇದೆ ಸರ್?
ಅದೇ ತಾವು ಹೇಳ್ತಾ ಇದ್ದೀರಿ, ನನ್ನ ಗಮನಕ್ಕೆ ಈಗ ಇಲ್ಲಿ ತನಕ ಬಂದಿರಲಿಲ್ಲ. ಬಟ್ ನಾನು ಇದರ ಬಗ್ಗೆ ಒಂದು ಮೀಟಿಂಗ್ ಕರಿತೀನಿ ಆ್ಯಂಡ್ ಇಮಿಡಿಯೇಟ್ಲಿ ಇದಕ್ಕೆ ಏನು ತುರ್ತು ಸಂಪರ್ಕ ಮಾಡಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಮಾಡ್ತೀನಿ.
ಬೆಳಗಾವಿ ಜನತೆದು ಮಹಾ ಏನು ಬೆಳಗಾವಿ ರೇಂಜ್ ಆಫೀಸ್ ಅದೇ, ಅದು ಜನರಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದು ಮಹಾನಗರ ಪಾಲಿಕೆ ಕಾರ್ಪೊರೇಟರ್ಗಳ್ದು ಒಂದು ದೂರಾಗಿದೆ ಮತ್ತು ಸಾರ್ವಜನಿಕರದ್ದು ದೂರ ಆಗ್ತಾ ಇದೆ. ಯಾ ಇದನ್ನು ಸರಿಪಡಿಸಲಿಕ್ಕೆ ಕ್ರಮ ಏನು?
ಅದೇ ನಾನು ಹೇಳಿದ್ದೀನಲ್ಲ, ನನ್ನ ಗಮನಕ್ಕೆ ಈಗ ನೀವು ಹೇಳುವಾಗ ಬರ್ತಾ ಇದ್ದೇವೆ. ಯಾವುದೇ ದೂರರ್ಜಿ ಆ ಥರನೂ ಯಾವುದೂ ಇಲ್ಲಿ ತನಕ ಬಂದಿಲ್ಲ. ಬಟ್ ಇದರ ಬಗ್ಗೆ ನಾನು ಡೈರೆಕ್ಟ್ಲಿ ಅವ್ರಿಗೆ ಸಂಪರ್ಕ ಮಾಡ್ತೀನಿ. ಆ ಥರ ವಿಳಂಬ ಆಗದಂಗೆ ನೋಡ್ಕೊಳ್ಳೋಕೆ ವ್ಯವಸ್ಥೆ ಹೇಳ್ತೀನಿ.
ಸರ್, ಸಿಟಿಯಲ್ಲಿ ಎಷ್ಟು ಪ್ಲಾಂಟೇಶನ್ ಆಗ್ತಾ ಇದೆ? ಯಾವ ರೋಡ್ ಸೈಡ್ ಪ್ಲಾಂಟೇಶನ್ ಆಗಿರೋದು, ಯಾವ ಹೆಡ್ನಲ್ಲಿ ಪ್ಲಾಂಟೇಶನ್ ಮಾಡ್ತಾರೆ?
ಈಗ ಈ ವರ್ಷಕ್ಕೆ forty nearly forty thousand tall seedlings ಅಂತ ನಾವೇನು ಹೇಳೋದು, ಅದನ್ನು ಈ ಸಿಟಿ ಲಿಮಿಟ್ಸ್ನಲ್ಲಿ ನಾವು ಮಾಡ್ತಾ ಇದ್ವಿ ಈ ವರ್ಷ. ಆಲ್ರೆಡಿ ಈಗಾಗಲೇ more than eighty percent planting ಆಗಿದೆ. ಸ್ವಲ್ಪ ಬೇಗನೆ ಮಳೆ ಬಂದಿರೋದರಿಂದ ತಾವು ನೋಡ್ಬೋದು, ಲಾಟ್ ಆಫ್ ಕ್ಯಾಂಟೋನ್ಮೆಂಟ್ ಏರಿಯಾದಲ್ಲೇ ಭಾಳಷ್ಟು ಮಾಡಿದ್ದೀವಿ ನಾವು. ಮೊನ್ನೆ ನಮ್ಮ ಶಾಸಕ ಸಾಹೇಬರಿಂದ ಜೂನ್ ಐದನೇ ತಾರೀಕು ಈ ದರ್ಗಾ ವ್ಯಾಪ್ತಿಯಲ್ಲಿ ನಿಯರ್ಲಿ ಒಂದು ತೌಸಂಡ್ ಸೀಡ್ಲಿಂಗ್ಸ್ ನಾವು ಹಾಕಿದ್ದೀವಿ. ಸಾಹೇಬರಿಂದನೇ ಉದ್ಘಾಟನೆ ಮಾಡಿಸಿದ್ದೀವಿ ಅದು ಕೂಡ. ಸೊ ಉತ್ತಮ ರೀತಿಯಲ್ಲಿ ಸೀಡ್ಲಿಂಗ್ಸನ್ನು ನಾವು ಪ್ಲಾಂಟಿಂಗ್ ಮಾಡ್ತಾಯಿದ್ದೀವಿ.
ಸರ್, ಕಳೆದ ಬಾರಿ ಲಾಸ್ಟ್ ಸೀಡ್ಲಿಂಗ್ಸ್ ಸೀಡ್ಸನ್ನು ಸಾರಿ ಪ್ಲಾಂಟೇಷನ್ಸ್ಗಳನ್ನು ಇದನ್ನು ಮಾಡ್ತಾಯಿದ್ರಿ, ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರಿ ಜನರು ಸಾರ್ವಜನಿಕರಿಗೆ ಪ್ಲಾಂಟಿಂಗ್ಸ್ಗಳನ್ನು. ಈಗ ಯಾಕೆ ಸ್ಟಾಲ್ಗಳು ಆಗ್ತಾಯಿಲ್ಲ? ಯಾಕೆ ಸ್ಟಾಲ್ ಅವೈಲೇಬಲ್ ಇದೆ ಇಲ್ಲಿ?
ಹಾಂ,
ಸಾರ್ವಜನಿಕರಿಗೆ ಸಸಿಗಳು ಅವೈಲೇಬಲ್ ಇಲ್ಲ.
ಇಲ್ಲ, ಈ ವರ್ಷ ನಮಗೆ ಟಾರ್ಗೆಟ್ಸೇ ಕಡಿಮೆಯೇ ಇದೆ. ಸೊ ಇಲಾಖಾ ವತಿಯಿಂದ ನಾವು ಡೈರೆಕ್ಟ್ಲಿ ಪ್ಲಾಂಟಿಂಗನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕ ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಈ ವರ್ಷ ಅಷ್ಟು ಟಾರ್ಗೆಟ್ಸ್ ನಮ್ಮ ಹತ್ರ ಇಲ್ಲ.
ಸರ್, ಈಗ ಸಾಕಷ್ಟು ಕಡೆ ಪ್ರೈವೇಟ್ ಕಾಂಟ್ರಾಕ್ಟರ್ಸ್ ಇರ್ತಾರಲ್ಲ, ಅವರು ಮರ ಕಟ್ ಮಾಡ್ತಾರೆ. ಸೊ ಪಬ್ಲಿಕ್ಕಿಗೆ ಹೆಂಗೆ ಗೊತ್ತಾಗೋದು if it's legal or illegal ಅಂತ?
ನಮಗೇನೋ ಮಾಹಿತಿ ಬಂದಿದೆ ಅಂದರೆ ಈ ಥರ ನಾವು ಹೇಳ್ಬೋದು, ಅದು ಲೀಗಲ ಇಲ್ಲೀಗಲ ಅಂತ. ಅದರ್ವೈಸ್ there is
ಅಂದರೆ ಏನು ಕ್ರೈಟೇರಿಯಾ ಇಲ್ವಾ ಹಿಂಗೆ? How will public know if it's legal or illegal?
ಪಬ್ಲಿಕ್ಕಿಗೆ ಹೇಗೆ ಗೊತ್ತಾಗಲಿಕ್ಕೆ ಇಲ್ಲ ಅಲ್ವಾ? ಅವರಿಗೆ ಏನೋ ಡೌಟ್ ಇದೆ ಅಂದರೆ ನಮಗೆ ಸಂಪರ್ಕ ಮಾಡ್ಬೋದು, ಇದೆ then ನಾವು ಹೇಳ್ಬೋದು. ಯಾಕೆಂದರೆ ಈ ಅಪಾಯಕಾರಿ ಮರ ಅಂದರೆ ಯಾರೋ ಒಬ್ಬರು ನಮಗೆ ಅರ್ಜಿ ಹಾಕ್ತಾರೆ, ಅದರ ಬೇಸಿಸ್ ಮೇಲೆ ನಾವು ಪರ್ಮಿಷನ್ ಕೊಡ್ತೀವಿ. ಅದರ್ವೈಸ್ ಮರಗಳು ಹಾಗೇ ಅಲ್ಲೇ ಇರಬೇಕು.
Okay.
ಇಲ್ಲಿಗಲಾಗಿ ಯಾರು ಮಾಡ್ತಾರೆ ಅಂದರೆ ಸಾರ್ವಜನಿಕರಿಂದ ಕೇ ಹೇಳುವಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಆ ಥರ ನಾವು ಪ್ರತಿಯೊಂದು ಮರವನ್ನು ನೋಡಲಿಕ್ಕೆ ಪ್ರಾಕ್ಟಿಕಲಿ ಸಾಧ್ಯ ಇಲ್ಲ.
ಸರ್, ಇವಾಗ ಗುತ್ತಿಗೆ ಪಡೆದಿರುವಂಥ ಗುತ್ತಿಗೆದಾರರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಲಾಭದಾಯಕ ಇರುವಂಥ ಸ ಮರಗಳನ್ನು ಮಾತ್ರ ಅವರು ಕಟಿಂಗ್ ಮಾಡ್ತಾ ಇದ್ದಾರೆ. ಯಾವುದು ಇದ್ರಿರುತ್ತೆ ಅಂಥವೆಲ್ಲ ಬಿಟ್ಟು ಬಿಡ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರ ದೂರದ ಸರ್. ಗುತ್ತಿಗೆದಾರರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಜನರಿಗೆ. ಇದು ಒಂದು ದೊಡ್ಡ ಸಮಸ್ಯೆ ಆಗಿ.
ಸಿ, ನಮ್ಮ ಹತ್ರ ಅಪಾಯಕಾರಿ ಮರ ಅಂತ ಹೇಳಿ ಯಾವುದೋ ಸಂಸ್ಥೆ ಅರ್ಜಿ ಹಾಕ್ತಾರೆ, ಅಲ್ಲದೆ ಸಾರ್ವಜನಿಕರಿಂದನೂ ಕೂಡ ಅರ್ಜಿಗಳು ನಮಗೆ ಬರ್ಬೋದು. ಅದರ ಬೇಸಿಸ್ ಮೇಲೆ ನಾವು ಪರಿಶೀಲನೆ ಮಾಡ್ತೀವಿ, ರಿಯಲಿ ಅಪಾಯಕಾರಿ ಇದೆಯಾ ಇಲ್ವಾ ಅಂತ ಹೇಳಿ. ಆಮೇಲೆ ನಾವು ಆಕ್ಷನ್ ಅಂತ ಮಾಡ್ತೀವಿ. ಆಕ್ಷನ್ ಆಗಿ ಆ ಕಾಂಟ್ರಾಕ್ಟರ್, ಸಂಬಂಧಪಟ್ಟ ಕಾಂಟ್ರಾಕ್ಟ್ರ್ ಯಾರು ಅವರು ಬಿಡ್ ಮಾಡ್ತಾರೆ, ಹೈಯೆಸ್ಟ್ ಬಿಡ್ ಯಾರು ಮಾಡ್ತಾರೆ ಅವರಿಗೆ ಹೋಗುತ್ತೆ. ಸೊ ಫರ್ದರು ನಮ್ಮ ಹತ್ರ ಫಾಲೋಅಪ್ ಆಗುತ್ತೆ, ಮರ ಕಟಾವಣೆ ಆದ ನಂತರ ಟ್ರಾನ್ಸ್ಪೋರ್ಟೇಷನಿಗೆ ಅದಕ್ಕೆಲ್ಲ. ಸೊ ನಮ್ಮ ಸಂಪರ್ಕ ಇರ್ತದೆ. ಸೊ ಯಾವುದಾದ್ರೊಂದು ಅಪಾಯಕಾರಿ ಮರ ಅದು ಬೆಲೆ ಇಲ್ಲ ಅಂತ ಹೇಳಿ ಅವ್ರು ಕಟ್ ಮಾಡದೇ ಇರಲಿಕ್ಕೇನೂ ಸಾಧ್ಯ ಇಲ್ಲ, ಯಾಕೆಂದರೆ ಅವ್ರು ಆಕ್ಷನ್ ತೊಗೊಂಡಿರ್ತಾರೆ. ಆ ಥರ ಏನೋ ಸ್ಪೆಸಿಫಿಕ್ ಕೇಸಸ್ ಇದೆ ಅಂದರೆ ತಾವು ದಯವಿಟ್ಟು ನನಗೆ ಇನ್ಫಾರ್ಮ್ ಮಾಡ್ಬೋದು, ನಾವು ಕ್ರಮ ಕೈಗೊಳ್ತೀವಿ.